ಎಲ್ರಿಗೂ ನಮಸ್ಕಾರ. ನವರಾತ್ರಿಯಂದು ನವದುರ್ಗೆಯರಿಗೆ ಇಷ್ಟ ಆಗುವಂತಹ ನವವಿಧ ನೈವೇದ್ಯನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಭಾಗ ಮೂರು ವಿಡಿಯೋ ಆಗಿದೆ. ನವರಾತ್ರಿಯಂದು ಆರಾಧನೆ ಮಾಡುವ ಐದನೇ ಮತ್ತು ಆರನೇ ದೇವಿಯರಿಗೆ ಇಷ್ಟ ಆಗುವಂತಹ ನೈವೇದ್ಯ ತೋರಿಸ್ತಾ ಇದ್ದೀನಿ. ಐದನೇ ದಿನ ನಾವು ಸ್ಕಂದಮಾತ ದೇವಿಯನ್ನ ಆರಾಧನೆ ಮಾಡ್ತೀವಿ. ದೇವಿಗೆ ಬಾಳೆಹಣ್ಣಿನಿಂದ ತಯಾರಿಸಿದಂತಹ ಯಾವುದೇ ನೈವೇದ್ಯವನ್ನ ಅರ್ಪಿಸ್ಬೋದು. ಹಾಗಾಗಿ ಇವತ್ತು ಬಾಳೆಹಣ್ಣು ಮತ್ತೆ ಅವಲಕ್ಕಿಯ ರಸಾಯನವನ್ನ ಮಾಡ್ತಾ ಇದ್ದೀನಿ. ಅವಲಕ್ಕಿನ ಚೆನ್ನಾಗಿ ತೊಳೆದು ನೆನೆಸಿಟ್ಟಿರೋದು. ಇದು ಚೆನ್ನಾಗಿ ಸಾಫ್ಟ್ ಆದ್ಮೇಲೆ ನೀರನ್ನೆಲ್ಲ ಶೋಧಿಸ್ಕೊಂಡು ಹಾಕೊಳ್ತಾ ಇದ್ದೀನಿ. ಹಾಗೇನೆ ಬಾಳೆಹಣ್ಣನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸಕ್ಕರೆನ ಹಾಕೊಳ್ಳೋಣ. ನೀವು ಬೇಕಾದ್ರೆ ಬೆಲ್ಲ ಕೂಡ ಯೂಸ್ ಮಾಡ್ಕೋಬಹುದು. ಹಾಗೇನೆ ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಗೋಡಂಬಿ, ಹಾಗೆ ಸ್ವಲ್ಪ ಪಿಸ್ತಾ ಮತ್ತೆ ಬಾದಾಮಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಒಣ ದ್ರಾಕ್ಷಿನ ಹಾಕೊಳ್ತಾ ಇದ್ದೀನಿ. ನೀವು ಇನ್ನೂ ಏನ್ ಬೇಕೋ ಅದನ್ನು ಕೂಡ ಹಾಕೋಬಹುದು. ಹಾಗೇನೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪನ ಹಾಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ತುಪ್ಪ ಆದ್ರೆ ಸಾಕಾಗುತ್ತೆ. ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಬಾಳೆಹಣ್ಣು ಅವಲಕ್ಕಿ ಎಲ್ಲ ಮಿಕ್ಸ್ ಆದಷ್ಟು ರುಚಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಾಳೆಹಣ್ಣು ಸಾಫ್ಟ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನವರಾತ್ರಿಯ ಐದನೇ ದಿನವಾದಂತಹ ಸ್ಕಂದಮಾತ ದೇವಿಗೆ ಅರ್ಪಿಸೋದಕ್ಕೆ ಬಾಳೆಹಣ್ಣಿನಿಂದ ತಯಾರಿಸಿದಂತಹ ಅವಲಕ್ಕಿ ಬಾಳೆಹಣ್ಣಿನ ರಸಾಯನ ಸ್ಕಂದಮಾತಾ ದೇವಿಗೆ ಅರ್ಪಿಸೋದಕ್ಕೆ ಸಿದ್ಧ ಆಯಿತು. ನೀವು ನವರಾತ್ರಿಯ ಐದನೇ ದಿನ ಬಾಳೆಹಣ್ಣಿನಿಂದ ಯಾವ ಆ ಒಂದು ಪ್ರಸಾದವನ್ನ ಅಥವಾ ನೈವೇದ್ಯವನ್ನ ಮಾಡ್ತೀರಾ ಅಂತ ನನಗೂ ಕೂಡ ಕಮೆಂಟ್ ನಲ್ಲಿ ತಿಳಿಸಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಅವಲಕ್ಕಿ ಮತ್ತೆ ಬಾಳೆಹಣ್ಣಿನ ರಸಾಯನ ಸಿದ್ಧಪಡಿಸ್ಬೋದು ಅಂತ. ಇವಾಗ ನಾವು ನವರಾತ್ರಿಯ ಆರನೇ ದಿನವಾದ ಕಾತ್ಯಾಯನಿ ದೇವಿಗೆ ಇಷ್ಟ ಆಗುವಂತಹ ನೈವೇದ್ಯವನ್ನ ಮಾಡೋಣ. ದೇವಿಗೆ ಇಷ್ಟ ಆಗುವಂಥದ್ದು ಜೇನುತುಪ್ಪ. ಜೇನುತುಪ್ಪದಿಂದ ಯಾವುದೇ ನೈವೇದ್ಯವನ್ನ ಮಾಡ್ಬೋದು. ಹಾಗಾಗಿ ನಾನು ಹಣ್ಣಿನ ರಸಾಯನವನ್ನ ಮಾಡ್ತಾ ಇದ್ದೀನಿ. ನೀವು ಜೇನುತುಪ್ಪದಿಂದ ಯಾವ ಒಂದು ನೈವೇದ್ಯವನ್ನ ಮಾಡ್ತೀರಾ ಅಂತ ತಿಳಿಸಿ. ಒಂದು ಬೌಲ್ಗೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಬಾಳೆಹಣ್ಣು, ಹಾಗೇನೆ ಸ್ವಲ್ಪ ಸೇಬು ಹಣ್ಣನ್ನು ಹಾಕೊಳ್ತಾ ಇದ್ದೀನಿ. ದ್ರಾಕ್ಷಿನ ಹಾಕೊಳ್ತಾ ಇದ್ದೀನಿ. ನೀವು ದಪ್ಪ ದ್ರಾಕ್ಷಿ ತಗೊಂಡ್ರೆ ಸ್ವಲ್ಪ ಕಟ್ ಮಾಡಿ ಹಾಕೊಳ್ಳಿ. ಹಾಗೇನೆ ಸ್ವಲ್ಪ ಕಿತ್ತಳೆ ಹಣ್ಣನ್ನ ಸಿಪ್ಪೆನ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಾಳಿಂಬೆನ ಹಾಕೊಳ್ತಾ ಇದ್ದೀನಿ. ನೀವು ಒಂದು ಐದರಿಂದ ಆರು ಥರದ ಹಣ್ಣುಗಳನ್ನ ಯಾವ್ದು ಬೇಕಾದ್ರೂ ಹಾಕೋಬೋದು. ಇವಾಗ ಇದಕ್ಕೆ ಸ್ವಲ್ಪ ಕಾಯಿ ತುರಿನ ಕೂಡ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಕ್ಕರೆ ಹಾಕೊಳ್ತಾ ಇದ್ದೀನಿ. ನೀವು ಸಕ್ಕರೆ ಬದಲು ಬೆಲ್ಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಏಲಕ್ಕಿ ಪುಡಿಯನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೂ ಕೂಡ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕೊಳ್ತಾ ಇದ್ದೀನಿ. ಇದನ್ನು ಆಪ್ಷನಲ್ಲು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಹಾಗೆಯೇ ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಜೇನುತುಪ್ಪ. ನೀವು ಬೇಕಾದರೆ ಸಕ್ಕರೆ ಬೆಲ್ಲನ ಸ್ಕಿಪ್ ಮಾಡಿ ಜೇನುತುಪ್ಪನೇ ಕಂಪ್ಲೀಟಾಗಿ ಹಾಕೋಬೋದು. ಯಾಕಂದರೆ ದೇವಿಗೆ ತುಂಬಾ ಇಷ್ಟ ಆಗುವಂಥದ್ದು ಜೇನುತುಪ್ಪದಿಂದ ಮಾಡಿರುವಂತಹ ನೈವೇದ್ಯ. ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನವರಾತ್ರಿಯ ಆರನೇ ದಿನ ಕಾತ್ಯಾಯನಿ ದೇವಿಗೆ ಇಷ್ಟ ಆಗುವಂತಹ ಜೇನುತುಪ್ಪದಿಂದ ಮಾಡಿದಂತಹ ಹಣ್ಣಿನ ರಸಾಯನ ದೇವಿಗೆ ಅರ್ಪಿಸೋದಕ್ಕೆ ಸಿದ್ಧ ಆಗುತ್ತೆ. ಬನ್ನಿ ಇದನ್ನ ಒಂದು ಬೌಲ್ಗೆ ಹಾಕ್ಕೊಂಡು ದೇವಿಗೆ ಅರ್ಪಿಸೋದಕ್ಕೆ ಸಿದ್ಧ ಮಾಡ್ಕೊಳ್ಳೋಣ. ನೀವು ನವರಾತ್ರಿಯ ಆರನೇ ದಿನ ಕಾತ್ಯಾಯನಿ ದೇವಿಗೆ ಜೇನುತುಪ್ಪದಿಂದ ಯಾವ ರೀತಿಯ ನೈವೇದ್ಯವನ್ನ ಮಾಡ್ತೀರಾ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸೋದನ್ನ ಮರಿಬೇಡಿ. ನೋಡಿದ್ರಲ್ಲ, ನವರಾತ್ರಿಯ ಐದನೇ ಮತ್ತು ಆರನೇ ದಿನದ ದೇವಿಯರಿಗೆ ಇಷ್ಟ ಆಗುವಂತಹ ನೈವೇದ್ಯ ಹೇಗೆ ಮಾಡ್ಬೋದು ಅಂತ. ಓಕೆ, ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬಾನೇ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಬಾಯ್.